Sir, sir, sir.
ಹಾಂ, ಏನು ವಿಷಯಮ್ಮ?
ನಾನು ಅನಾಥಾಶ್ರಮದಿಂದ ಬರ್ತಾ ಇದ್ದೀನಿ ಸರ್. ನಮ್ ಆಶ್ರಮದಲ್ಲಿ ಇನ್ನೂರು ಮಕ್ಳಿದಾರೆ ಸರ್.
ಓಹೋ, ನನ್ನಿಂದ ಏನಾದರೂ ಸಹಾಯ ಬೇಕಾಗಿತ್ತಾ?
ಹೌದು ಸರ್, ಸಹಾಯಕ್ಕೇನೇ ಮನೆ ಮನೆಗ್ ಹೋಗ್ ಕೇಳ್ತಾ ಇದೀವಿ. ನಿಮ್ಮತ್ರ ಯೂಸ್ ಮಾಡ್ದೇ ಇರೋ ಹಳೇ ಬಟ್ಟೆ ಇದ್ರೆ ಕೊಡ್ಬೋದು ಸರ್. ಇಲ್ಲಾಂದ್ರೆ ದುಡ್ಡು ಕೂಡ ಕೊಡ್ಬೋದು ಸರ್.
ಸರಿ ಅಮ್ಮ, ಮನೇಲಿ ಯಾವ್ದಾದ್ರು ಹಳೆ ಬಟ್ಟೆ ಇದೆಯಾ ಅಂತ ನಾನು ನೋಡ್ಕೊಂಡು ಬಂದ್ಬಿಡ್ತೀನಿ, ಸರಿನಾ?
ಆಂ, ಆಯ್ತು ಸರ್.
ನಾನು ಚೆಕ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಒಳಗೆ ವೆಯ್ಟ್ ಮಾಡ್ತೀರಾ?
ಪರ್ವಾಗಿಲ್ಲ ಸರ್, ನಾನ್ ಹೊರಗೇನೇ ವೇಯ್ಟ್ ಮಾಡ್ತೀನಿ.
ಒಂದು ಪ್ರಾಬ್ಲಮ್ಮು ಇಲ್ಲಮ್ಮ, ನೀನು ಒಳಗೆ ಬಾ.
ಪರ್ವಾಗಿಲ್ಲ ಸರ್, ನಾನ್ ಇಲ್ಲೇ ವೇಯ್ಟ್ ಮಾಡ್ತೀನಿ.
ನೋಡಮ್ಮ, ನಾನು ಹಳೆ ಬಟ್ಟೆ ಎಲ್ಲ ನೋಡಿ ಚೆಕ್ ಮಾಡೋದಕ್ಕೆ ತುಂಬ ಲೇಟ್ ಆಗುತ್ತಮ್ಮ. ನಾನೇನೂ ತಪ್ಪು ತಿಳ್ಕೊಳ್ಳಲ್ಲ, ಸರಿನಾ? ಒಳಗೆ ಬಾ.
ಹ್ಮ್. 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 ಏನ್ ಸರ್ ಇದು? ಯಾಕ್ ಸರ್ ಬಾಗ್ಲ್ ಹಾಕ್ತಾ ಇದೀರ?
ನೋಡಮ್ಮ, ನಾವು ಒಳಗಡೆ ಇರೋ ಹಳೆ ಬಟ್ಟೆಗಳನ್ನೆಲ್ಲ ನೋಡಿ ತೊಗೊಂಡು ಬರೋವರೆಗೂ ಡೋರ್ ಓಪನ್ ಆಗಿತ್ತು ಅಂತ ಇಟ್ಕೋ, ಯಾರಾದರೂ ಒಳಗಡೆ ಬಂದು ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ರೆ ಪ್ರಾಬ್ಲಮ್ ಆಗ್ಬಿಡುತ್ತಲ್ವಾ? ಅದರಿಂದನೇ ಡೋರ್ ಕ್ಲೋಸ್ ಮಾಡಿದೆ ನಾನು, ಸರಿನಾ?
ಓ ಹೌದಾ ಸರ್.
ಸರಿ ಬಾಮ್ಮ, ಬಾಮ್ಮ, ಒಳಗೆ ಬಾ.
ಹ್ಮ್.
ಈ ಕಬೋರ್ಡ್ನಲ್ಲಿ ಡ್ರೆಸ್ ಇದೆ, ನಿನ್ಗೆ ಯಾವ ಡ್ರೆಸ್ ಬೇಕೋ ಅದನ್ನು ತಗೋ.
ಆಯ್ತು ಸರ್. ಸರ್, ನಿಮ್ಮತ್ರ ಏನಾದ್ರೂ ಕವರ್ ಇದ್ಯಾ ಸರ್?
ಏನಮ್ಮ, ಈ ರೀತಿ ಬಟ್ಟೆ ತಗೊಳಕ್ಕೆ ಮನೆಗೆ ಬರುವಾಗ ಬ್ಯಾಗ್ ಕೂಡ ತರಲ್ವಾ ನೀವು?
ಸರ್, ನಾನ್ ಟೈಮ್ ಆಯ್ತೂಂತ ಅರ್ಜೆಂಟಾಗ್ ಹೊರ್ಟ್‌ಬಂದೆ ಸರ್. ಅದೇ ತೆಗ್ದಿಡಕ್ ಮರ್ತೋಯ್ತು. ಸ್ವಲ್ಪ ಇದ್ರೆ ಕೊಡಿರಿ ಸರ್.
ಸರಿ, ವೆಯ್ಟ್ ಮಾಡು, ತೊಗೊಂಡು ಬರ್ತೀನಿ.
ಹ್ಮ್.
ಹಾಂ, ತಗೊಳಮ್ಮ, ಈ ಬ್ಯಾಗಲ್ಲಿ ಬಟ್ಟೆ ಇಟ್ಕೋ.
ಆಂ, thanks sir.
ಹುಷಾರಮ್ಮ.
ಹ್ಮ್.
ಹಾಂ
ಸರ್, ಈ ಥರ ಮೇಲೆ ಕೈ ಇಡೋ ಕೆಲ್ಸ ಎಲ್ಲ ಇಟ್ಕೋಬೇಡಿ.
ಏನು ಹೇಳ್ದೆ? ನೀನಿವಾಗ ಗೊತ್ತಿಲ್ದಿರ ಹುಲಿಯ ಗುಹೆನಲ್ಲಿ ಸಿಕ್ಕಾಕೊಂಡಿದ್ಯಾ. ಇವಾಗ ನಿನಗೇನು ನಡೆದ್ರು ಇಲ್ಲಿ ಕೇಳಕ್ಕೆ ಯಾರೂ ಬರೋದಿಲ್ಲ.
ಓ, ಹಾಂಗಂತೀರಾ?
ಆ ಏನು ಭಯನೇ ಇಲ್ವಾ ನಿನಗೆ?
ಹ್ಮ್ ಹ್ಮ್.
ನಾನು ಇಷ್ಟೊಂದು ಟೆರರಾಗಿ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಕೂಡ ಭಯನೇ ಇಲ್ಲ ನಿನಗೆ?
ಹ್ಮ್.
ಇವಾಗ ನಾನು ಏನು ನಿನ್ನ ಮಾಡ್ತೀನಿ ಗೊತ್ತಾ?
ನೀನ್ ನನ್ಹತ್ರ ಈ ಥರ ತಪ್ಪಾಗ್ ಮಾತಾಡೋದು, ನನ್ ಭುಜದ್ಮೇಲೆ ನೀನು ಕೈ ಇಡೋದು ಇಡೀ ಪ್ರಪಂಚನೇ ಲೈವಾಗ್ ನೋಡ್ತಾ ಇದೆ. ಈ ವಿಷ್ಯ ಗೊತ್ತಾ ನಿನ್ಗೆ?
ಏನು ಹೇಳ್ದೆ? ಲೈವಾ?
ಏನ್ ನಂಬೋದಿಲ್ವಾ? ಈಗ್ ತೋರಿಸ್ತೀನ್ ನೋಡು. ಈ ಪೆನ್ನಲ್ಲಿ ಒಂದ್ ಹಿಡನ್ ಕ್ಯಾಮೆರಾ ಇದೆ. ನೀನ್ ಮಾತಾಡಿದ್ದೆಲ್ಲ ಇದ್ರ್ ಮೂಲಕ ಲೈವ್ ಹೋಗ್ತಾ ಇದೆ. ಈ ಪ್ರಪಂಚದಲ್ಲಿರೋ ಎಲ್ರೂ ಇಲ್ಲಿ ನಡ್ಯೋದನ್ನ ಲೈವಾಗ್ ನೋಡ್ತಾ ಇದಾರೆ. ನಿನ್ನಿಂದ ತಪ್ಪಿಸ್ಕೊಳಕ್ಕೇ ಆಗಲ್ಲ, ಸರ್ಯಾಗ್ ಸಿಕ್ಕಾಕೊಂಡೆ.
ಏನಮ್ಮ, ಏನೇನೋ ಮಾತಾಡ್ತಾ ಇದೀಯ ನೀನು?
ಅನಾಥ ಮಕ್ಳು ಟ್ರಸ್ಟ್‌ಗೋಸ್ಕರ ಒಂದ್ ಹೆಣ್ಣು ಒಬ್ಳೇ ಹೆಲ್ಪ್ ಕೇಳ್ಕೊಂಡ್ ಬಂದ್ರೆ ನೀವ್ ಅವ್ಳನ್ನ ಹೇಗ್ ಟ್ರೀಟ್ ಮಾಡ್ತೀರಂತ ಒಂದ್ ಡಾಕ್ಯುಮೆಂಟ್ರಿ ಮಾಡಕ್ಕೇ ನಾನಿಲ್ಲ್ ಬಂದೆ. ನೀನ್ ನನ್ ಜೊತೆ ಮಾತಾಡಿದ್ ಒಂದೊಂದ್ ಮಾತುಗಳೂ ಫೇಸ್ಬುಕ್ಕಲ್ಲ್ ಲೈವಾಗ್ ಹೋಗ್ತಾ ಇದೆ. ನೀನ್ ನನ್ ಭುಜದ್ಮೇಲೆ ಕೈ ಇಟ್ಟು ನನ್ಹತ್ರ ಮಿಸ್‌ಬಿಹೇವ್ ಮಾಡಕ್ ನೋಡಿದ್ಯಲ ಅದೂನು, ಎಲ್ಲನೂ ಇವಾಗ ಲೈವಲ್ಲ್ ಹೋಗ್ತಾ ಇದೆ.
ಒಂದ್ ಹುಡ್ಗಿ ಬಂದು ನಿಮ್ಹತ್ರ ಹೆಲ್ಪ್ ಅಂತ ಕೇಳುದ್ರೆ ಅವ್ಳತ್ರ ನೀವು ಈ ಥರನೇ ಕೆಟ್ದಾಗ್ ನಡ್ಕೋತೀರಾ?
ಪ್ಲೀಸ್ ಪ್ಲೀಸ್ ಮಾ, ಲೈವ್ನ ಕಟ್ ಮಾಡಮ್ಮ, ಹೇಳೋದನ್ನ ಕೇಳಮ್ಮ.
ಲೈವೆಲ್ಲ ಇನ್ನು ಕಟ್ ಮಾಡಕ್ಕಾಗಲ್ಲ. ಆಲ್ರೆಡಿ ನಿನ್ ಮಾನ ಮರ್ಯಾದೆ ಎಲ್ಲ ಹಾಳಾಗೋಯ್ತು. ಆಚೆ ಹೋಗು.
ಅಯ್ಯಯ್ಯೋ, ಅವಸರ ಪಟ್ಟು ತಪ್ಪು ಮಾಡ್ಬಿಟ್ನೆ. ಎಷ್ಟು ಕೋಟಿ ಜನ ನೋಡಿರ್ತಾರೋ.